ಓ ಸ್ವಾಮಿ, ಈ ಜೀವನದಲ್ಲಿ ಮದುವೆ ಅನ್ನುವುದರ ಕುರಿತಾಗಿ ಎಷ್ಟು ಯೋಚಿಸಿ ಎಷ್ಟು ಯೋಜಿಸಿ ತೀರ್ಮಾನಿಸಬೇಕು ಅಂತ ನಿಮಗೆ ಗೊತ್ತುಂಟ ಇಲ್ವಾ?
ಓ ಹಾ ಹಾ ಗೊತ್ತುಂಟು.
ಮದುವೆ ಅಂತ ಹೇಳಿದ್ರೆ ಇವತ್ತು ಆಗಿ ನಾಳೆಗೆ ಮುಗಿಯುವಂತದ್ದ?
ಖಂಡಿತ ಅಲ್ಲ.
ಒಂದು ವೇಳೆ ನಾವು ತಪ್ಪಿ ವ್ಯವಹಾರ ಮಾಡಿದೆವು ಅಂತಾರೆ, ನಮ್ಮ ಆಯ್ಕೆ ತಪ್ಪಿತು ಅಂತಾರೆ, ಬದುಕೆ ಹಾಳಾಗಿ ಹೋಗುದಿಲ್ವ ಸ್ವಾಮಿ?
ಹಾ ಹಾ ನಾನು ಜೀವನದಲ್ಲಿ ಒಮ್ಮೆ ಮಾಡಿದ ತಪ್ಪನ್ನು ಮತ್ತೊಮ್ಮೆ ತಪ್ಪಿಯೂ ಮಾಡುವುದಿಲ್ಲ.
ನೀವೆಂತದ್ದು ಹೇಳುವುದಿಲ್ಲ?
ಅಂದ್ರೆ ಒಮ್ಮೆ ತಪ್ಪು ಮಾಡಿದ್ರೆ ಅದೇ ತಪ್ಪನ್ನು ಪುನರಪಿ ಮಾಡ್ಲಿಕ್ಕೆ ಆಗ್ತದ?
ಹಾ, ಏನು ನಮ್ಮ ಮದುವೆ ಬಗ್ಗೆ ನೀವು ಹೇಳುದ?
ಹಾಗಲ್ವೇ?
ಅದನ್ನು ಕೆಟ್ಟ ಕನಸು ಅಂತ ನಾನು ಯಾವಾಗಲೂ ನೆನಪ್ತಾ ಇರ್ತೇನೆ, ನೆನಪು ಮಾಡ್ತಾ ಇರ್ತೇನೆ.
ಹಾಗಲ್ಲ, ನಾನು ಹೇಳಿದ್ದೇನು, ಒಂದು ಹೆಜ್ಜೆಯನ್ನು ನಾವು ಇಡುವಾಗ ಎಲ್ಲಿಯಾದ್ರೂ ಒಂದು ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಯ್ತು ಅಂತಾದ್ರೆ ಮತ್ತೊಂದು ಹೆಜ್ಜೆ ಇಡುವಾಗ ಆಲೋಚನೆ ಮಾಡುದಿಲ್ವಾ?
ಹ್ಮ್ ಹಾ, ಮಾಡಬೇಕು.
ಹಾಗೆ ಹೇಳಿದ್ದು. ಮತ್ತೆ ನಿನ್ನನ್ನು ಯಾರು ಹೇಳ್ತಾರೆ?
ನನ್ನನ್ನು ಹೇಳಿದ್ರೆ ನಾ ಬಿಡುವುದಿಲ್ಲ.
ಮತ್ತೆ ಹಾ
ಹಾಗಲ್ಲ, ಹಾಗಾಗಿ ನಮ್ಮ ಮಗಳ ಮದುವೆಯ ಕುರಿತಾಗಿ ಸ್ವಲ್ಪ ಯೋಚನೆ ಮಾಡಿಯೇ ಮುಂದುವರಿಬೇಕು.
ಹಾ ಹೌದೌದೌದು.
ಯೋಚನೆ ಮಾಡಿ ಸ್ವಾಮಿ.
ಹಾ ಯಾಕೆ
ಇದೊಂದು ಸರಿ ಉಂಟ ನಿಮಗೆ? ಒಂದು ಅಪಹಾಸ್ಯ ಆಗುವಂತಹ ವಿಷಯ ಮಾತಾಡ್ತಾ ಇದ್ದೀರಲ್ಲ,
ಅಪಹಾಸ್ಯ? ಈಗ ನೀನು ಸೃಷ್ಟಿ ಮಾಡ್ತಿ, ಅದರಲ್ಲಿಲ್ಲ.
ನಾನೆಂತದ್ದು ಸೃಷ್ಟಿ ಮಾಡುದು?
ಮತ್ತೆ ಈಗ ನಿನಗೆ ಅದರಲ್ಲಿ ಅಪಹಾಸ್ಯ ಕಂಡದ್ದು ಹೇಗೆ?
ಆ ನಿಮಗೆ ನಿಮಗೆ ಆ ನೇಮಿಯ ಕಥೆ ಗೊತ್ತಿಲ್ವಾ ನಿಮಗೆ?
ನೇಮೆ ಕತೆ ನಿನಗೆ ನನಗಿಂತ ಹೆಚ್ಚು ನಿನಗೆ ಗೊತ್ತಿರುವುದು ಯಾವ್ದು ಯಾವುದು ಗೊತ್ತಿರುವುದು?
ನನಗೆ ಗೊತ್ತುಂಟು. ನಿಮಗೆ ಎಷ್ಟಾಯ್ತು ಅವನ ವಯಸ್ಸು? ಎಷ್ಟಾಯ್ತು?
ಅವನಿಗೆ ಹೆಚ್ಚಾಗ್ಲಿಲ್ಲಪ್ಪ, ನನ್ನಷ್ಟೆಲ್ಲ ಆಗ್ಲಿಲ್ಲ.
ಇಲ್ಲಪ್ಪ, ನಿಮ್ಮಷ್ಟೆಲ್ಲ ಆಗ್ಲಿಲ್ಲ, ನಿಮ್ಮ ಅಪ್ಪನಷ್ಟಾಯ್ತು
ಮತ್ತೆ ಹೌದಾ?
ಅಲ್ವಾ?
ನನಗೆ ಗೊತ್ತೇ ಇಲ್ಲ.
ನಿಮಗೆ ಯಾವುದು ಗೊತ್ತಾಗುವುದಿಲ್ಲ.
ಹ ಹಾ
ಹಾಗಲ್ಲ, ಒಂದು ವೇಳೆ ಸರಿಯಾದ ಹೊತ್ತಿನಲ್ಲಿ ಮಕ್ಕಳಾಗ್ತಾ ಇದ್ರೆ ನಿಮ್ಮ ನಿಮ್ಮಷ್ಟು ದೊಡ್ಡ ಮಗು ಇರ್ತಿತ್ತು ಅವನಿಗೆ, ಮಗ ಇರ್ತಿದ್ದ, ಗೊತ್ತುಂಟ?
ಹಾ ನನ್ನಷ್ಟು ದೊಡ್ಡ.
ಮತ್ತೆ ಅಷ್ಟು ಮಾತ್ರವೇ ಅಲ್ಲ, ಈ ಪೂರ್ವದಲ್ಲಿಯೇ ಇಬ್ಬರು ಹೆಂಡತಿಯರವನಿಗಿದ್ದಾರೆ.
ಹಾ ಅದು ತೊಂದರೆ ಇಲ್ವೇ?
ಯಾಕಿಲ್ಲ?
ರಾಜಾನಾಂ ಬಹುವಲ್ಲಭ.
ಆ ಎಂತದ್ದು
ಮಾತಿಗೆ ಹೇಳಿದ್ದು, ಮಾತಿಗೆ ಹೇಳಿದ್ದು ಪುಣ್ಯಾತ್ಗಿತ್ತಿ.
ಮಾತಿಗೆ ಎಂತದ್ದು?
ಹಾ ಹೌದು.
ರಾಜಾನಹ ಬಹುವಲ್ಲಭ. ಈಗೆಲ್ಲ ಹೇಳಿಕೊಂಡು ಏನಾದ್ರೂ ಮಾಡಿದ್ರೆ ಹ್ಮ್ ಮತ್ತೆ ಹ
ನಾನು ಇನ್ನು ಹುಚ್ಚಿಡಿಬೇಕು. ಒಂದು ಸಲ ಮಾಡಿದ್ದನ್ನೇ ಅನುಭವಿಸ್ತಾ ಇದ್ದೇನೆ.
ಸ್ವಾಮಿ, ಇದು ಬೇಡ.
ಓ ಹಾ ಹಾ ಹಾಗ
ಹಾಗಲ್ಲ, ನಮ್ಮ ಮಗಳ ಮದುವೆ ಹಾಗಾಗ ಕೂಡದು. ಒಂದು ಒಂದು ವೇಳೆ ಮದುವೆ ಮಾಡಿಕೊಟ್ರೆ ನಾಳೆ ಊರಿನವರು ಏನು ಹೇಳಿಯಾರು?
ಏನ್ ಹೇಳ್ತಾರೆ?
ಮುದುಕ ಮತ್ತೆ ಮಗಳು ಮಗ ಮೊಮ್ಮಗಳು ಒಟ್ಟಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿಯಾರು.
ಹಾ ಹೌದೌದು, ಹೌದಪ್ಪ.
ಒಂದು ಜೊತೆ ಸರಿ ಬೇಕಾ ಬೇಡವಾ? ಹಾಗಾಗಿ ಹರ್
ಆದ್ರೂ ಕೆಲವೊಮ್ಮೆ ಜೊತೆ ತಪ್ಪುತ್ತದೆ, ಏನು ಮಾಡುದು, ಏನು ಹೇಳಲಿಕ್ಕೆ ಆಗುದಿಲ್ಲ.
ನಿಮ್ಮದು ವಿಷಾದ ಎಲ್ಲ ಬೇಡ ಆಯ್ತಾ?
ಆಯ್ತಾಯ್ತು
ನಾನು ಹೇಳಿದ್ದಕ್ಕೆ ಮಾತ್ರ ಕಿವಿ ಕೊಡಬೇಕು.
ಆಯ್ತು.
ಹಾಗಾಗಿ ಹರೆಯ ಮೀರಿದ ಅವನಿಗೆ ನಮ್ಮ ತರಳೆಯನ್ನು ಕೊಡುವಲ್ಲಿ ನನಗೆ ಮನಸ್ಸಿಲ್ಲ.
ಹ್ಮ್ ಹಾ ಹಾ ಒಬ್ಬಳು ತಾಯಿಯಾಗಿ ನೀನು ಹೇಳಿದಂತಹ ಮಾತು ಒಂದು ವಿಭಾಗದಿಂದ ಸರಿ ಅನಿಸಲ್ಪಟ್ಟರೂ ಆಲೋಚಿಸಬೇಕಾದ್ದು ನನ್ನ ದಾರಿಯಿಂದ.
ಹ್ಮ್ ಹ್ಮ್ ನಿಮ್ಮ ದಾರಿ ಎಂತದ್ದು?
ನಾನ್ಯಾರು?
ನೀವು ಯಾರು ಅಂತ ಕೇಳಿದ್ರೆ ನನಗೆ ನನ್ನ ಗಂಡ.
ಹಾಗಲ್ವೇ?
ಮತ್ತೆ ಆ ಅದೊಂದು ಉಂಟು.
ಕೆ ಕೆ ಅಧಿಕಾರಿಯಾಗಿದ್ದೇನೆ ಅಲ್ವಾ?
ಹೌದೌದು
ನಾನೊಬ್ಬ ಸಾಮಂತನಾಗಿದ್ದೇನೆ, ಆತ ಚಕ್ರವರ್ತಿಯಾಗಿದ್ದಾನೆ.
ಹೌದು. ಆಯ್ತಪ್ಪ, ಅದಕ್ಕೇನು?
ಆರ್ಯಾವರ್ತದ ಚಕ್ರವರ್ತಿಯಾದಂತಹ ನೇಮಿಯಲ್ಲಿ ನಾನು ಹೋಗಿ ನನ್ನ ಮಗಳನ್ನು ಕೊಡುವುದಿಲ್ಲ ಎನ್ನುವ ಹಾಗೆ ಅದಟಿನಿಂದ ಹೇಳಿದೆ ಅಂತಾದ್ರೆ ಅವ ಅದಕ್ಕೆ ಸರಿಯಾದ ಕ್ರಮವನ್ನು ಕೈಗೊಂಡ.
ಹ್ಮ್ ಹ್ಮ್ ಆದ್ರೆ ಓಹೋ, ಹಾಗೆ.
ಸರಿಯಾಗಿ ಲೆಕ್ಕ ಹಾಕು.
ಹಾ,
ಅಯೋಧ್ಯೆಯಲ್ಲಿ ಇರುವಷ್ಟು ಪ್ರಜೆಗಳು ನಮ್ಮ ಈ ಇಲ್ಲಿದ್ದಾರ?
ಇಲ್ಲಪ್ಪ, ಹಾಗೆಲ್ಲ ನೀವು ಗೊತ್ತಿದ್ದೆಲ್ಲ ಪೆಟ್ಟು ತಿನ್ನೋದಿಲ್ಲ.
ಆ ಅಂದ್ರೆ ಇಷ್ಟರವರೆಗೆ ಬಿದ್ದದ್ದೆಲ್ಲ ಗೊತ್ತಿಲ್ಲದೆ
ಅಯ್ಯ, ಈಗ ಪೆಟ್ಟು ಬಿದ್ದಿದೆ ಅಂತ ನಾನು ಹೇಳಿದ್ರ ಸೊ ಅಂದ್ರೆ ನಾನು ಕೊಂಕು ಮಾತಾಡುದ?
ಮತ್ತೆಂತದು ನಿನ್ನ ನೀನು ಕೊಂಕೆ ಮಾತಾಡುದಲ್ಲ ಮತ್ತೆ?
ನಿಮಗೆ ಹೇಳಿದ್ರೆ ಅರ್ಥ ಆಗುದಿಲ್ಲ ಅಷ್ಟೇ. ಆದ್ರೆ ನಾವು ತಿಳುವಳಿಕೆ ಇದ್ದು ಯಾವತ್ತೂ ಜಾರಿ ಬೀಳುವುದಿಲ್ಲ ಅಂತ ಹೇಳಿದ್ದು.
ಹಾ, ಜಾರಿ ಬೀಳಬಾರ್ದು.
ಹಾಗಾಗಿ ನೀವೆಂತದ್ದೊಂದು ಹೇಳಿದ್ದ ಅವನು ಏನು ಸಾಕು.
ಹಾ, ಅವ ಅಖಂಡ ಆರ್ಯಾವರ್ತಕ್ಕೆ ಚಕ್ರವರ್ತಿ ಅಲ್ವೇನೆ ಅವ?
ಯಾರು ಅವ?
ನಾಳೆ ನಮ್ಮನ್ನು ನಿಲ್ಲಿಸಿ ಕೇಳಿದ್ರೆ ನಾವು ಕೊಡ್ಲೇಬೇಕು, ಕೊಡದೆ ಉಪಾಯ ಇಲ್ಲಲ್ಲ.
ಚಕ್ರವರ್ತಿ, ಚಕ್ರವರ್ತಿ ಬನ್ನಿ ಸ್ವಾಮಿ.
ಹೌದು. ಹಾ
ಹಾಗಾಗಿ ನಮ್ಮ ಮಗಳನ್ನು ಮದುವೆ ಮಾಡಿ ಕೊಡುವಾಗ ಈ ಷರತ್ತನ್ನು ಹೇಳಿ.
ಹಾ, ನೀನು ಹೇಳಿ ಹೇಳಿದ್ದು ಒಂದು ಸರಿ, ಯಾಕಂದ್ರೆ ಬದುಕಿನ ಭದ್ರತೆಯ ಬಗ್ಗೆ ನೀನು ಆಲೋಚಿಸಿದ್ದಿ.
ಹ್ಮ್ ಹಾ,
ಆದ್ರೆ ಇಲ್ಲಿ ನನ್ನದೊಂದು ಸೂಕ್ಷ್ಮತೆ ಉಂಟು.
ಏನು?
ಈಗ ನಮ್ಮ ಮಗಳು ಹಾಗೆ ಹೇಳಬೇಕು ಅಂತ ಅಥವಾ ಅವನಿಗೆ ನಾವು ಹೇಳಬೇಕು, ಇಷ್ಟನ್ನು ನೀನು ಹೇಳ್ತಿ.
ಹ್ಮ್ ಹ್ಮ್
ನಮ್ಮ ಮಗಳು ನಾಳೆ ಮದುವೆಯಾಗಿ ಹೋದ ಮೇಲೆ ನಮ್ಮ ಮಗಳ ಸ್ವಭಾವ ನಿನಗೆ ಗೊತ್ತಿದ್ದದ್ದೇ, ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ.
ಹ್ಮ್ ಹೌದು.
ಅವಳು ಸಜ್ಜನೆ, ಸತ್ಕುಲ ಪ್ರಸೂತೆ, ಸುಶೀಲೆ.
ಇಲ್ಲಪ್ಪ, ನನ್ ನನ್ನ ಹಾಗೆ ಉಂಟು.
ನಿನ್ನ ಹಾಗಲ್ಲ, ಸತ್ಕುಲ ಪ್ರಸೂತೆ ಸುಶೀಲೆ ಹಾಗಲ್ವೇ, ಸದ್ಗುಣ ಸಂಪನ್ನೆ.
ನನಗೆ ಕುಲ ಇಲ್ಲ ಹೇಳುದ ನೀವು. ಹಾ
ನಿನ್ನಷ್ಟೆಲ್ಲ ಗುಣ ಇರ್ಲಿಕ್ಕಿಲ್ಲ ಅವಳಿಗೆ.
ಹಾ, ಹಾಗೆ ಸ್ವಲ್ಪ ಕಡಿಮೆ ಉಂಟು, ತೊಂದರೆ ಇಲ್ಲಪ್ಪ.
ಹೌದು ಹೌದೌದು. ಆದ್ರಿಂದ ಹೇಳ್ತಾ ಇದ್ದೇನೆ, ನಾಳೆ ಅಲ್ಲಿ ಹೋದ ಮೇಲೆ ಹೊಸ ಬದುಕನ್ನು ಆರಂಭಿಸಿದ ಮೇಲೆ ತನಗಿಂತ ಮೊದಲು ಅಂದ್ರೆ ಚಕ್ರವರ್ತಿಯ ಮೊದಲನೆಯ ಪತ್ನಿಯರನ್ನು ಕಂಡು ಅವರ ಜೊತೆಯಲ್ಲಿ ಹೊಂದಾಣಿಕೆಯಾಗಿ, ಅಕ್ಕಂದಿರೇ ನನ್ನ ಮಕ್ಕಳಿಗೆ ಪಟ್ಟ ಬೇಡ, ನೀವೇ ಪಟ್ಟವನ್ನು ಏರಿ ಅಂತ ಹೇಳಿದ್ರೆ,
ಹಾ ಹಾ ಹ್ಮ್ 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 ಹಾ ಹಾ ಹಾ, ಹಾಗಾಗ ಕೂಡದು, ಹಾಗಾಗ ಕೂಡದು. ಹ್ಮ್ ಏನು?
ಅದಕ್ಕೆ ಒಂದು ಕೆಲಸ ಮಾಡುವ, ಹೇಗೂ ಮಗಳು ಹೋಗ್ತಾಳಲ್ಲ, ನೀನು ಹೋಗು,
ಹೌದು. ಹಾ, ಓಹೋ, ಈಗ ಆಗ ಹೇಳಿದ ವಾಕ್ಯ ಎಂತದ್ದು ಈಗ ಅರ್ಥ ಆಯ್ತು.
ನಾನಾದ್ರೂ ಒಂದು ನಾಲ್ಕು ದಿವಸ ನೆಮ್ಮದಿಯಿಂದ ಇರ್ತೇನೆ. ಎಂತದು?
ನನ್ನನ್ನು ಮನೆಯಿಂದ ಹೊರಗೆ ಕಳಿಸಿ ಈಗ ಹೊಸತೊಂದು ಮದುವೆ ಆಗುವ ಯೋಚನೆಯ?
ಹಾ, ಅಯ್ಯೋ, ಒಂದು ಮದುವೆ ಆಗಿಯೇ ನನಗೆ ಸಾಕು ಸಾಕು ಅನ್ನಿಸಲ್ಪಟ್ಟಿದೆ.
ಹ್ಮ್ ಮತ್ತೆ ನಾನು ಯಾಕೆ ಹೊರಗೆ ಹೋಗ್ಬೇಕು?
ಇನ್ನೆ ಹಾಗಲ್ವೇ, ಅವಳಿಗೆ ಆಗಾಗ ನೆನಪಿಸುವುದಕ್ಕೆ.
ಹಾ ಹಾ ಹಾ, ಬೇಡ ಸ್ವಾಮಿ, ನಾನು ಹೋದ್ರೆ ನಿಮಗೆ ಯಾರಿದ್ದಾರೆ?
ಹಾ, ಆದಷ್ಟು.
ಹಾಗಾಗಿ ಕಲಿಸ್ಲಿಕ್ಕೆ ಯಾರ್ಯಾರು ಅಂತ ಯೋಚನೆ ಮಾಡ್ಬೇಕಾದ್ದಿಲ್ಲ.
ಹಾ, ಮತ್ತೆ ಯಾರು?
ನಮ್ಮ ಮನೆಯಲ್ಲಿ ಒಬ್ಬಳಿದ್ದಾಳಲ್ಲ, ಅಕಲ್ ಕರ್ರಗಿನವಳು, ಗೂನು ಬೆನ್ನಿನವಳು, ಅಜ್ಜಿ ಹಾಗಿದ್ದಾಳೆ ಈಗಲೇ.
ಹಾ,
ಮಂಥರ, ಅವಳನ್ನು ಕಳಿಸಿಕೊಡಿ.
ಓ, ನನ್ನ ನನ್ನ ಪಾಲಿತ ಪುತ್ರಿ.
ಪಾಲಿತ ಪುತ್ರಿಗೆ ಹಣ್ಣು ಹಾಕಿದ್ದು ಸುಮ್ಮನೆ ಪಾಲಿತ ಪುತ್ರಿ ಅದಲ್ಲ, ಅವಳನ್ನು ಕಳುಹಿಕೊಟ್ರೆ ಆಗ್ತದೆ ಅಂತ.
ಹಾ,
ಹೇಗೂ ನಮಗೆ ಅವಳು ಹೋಗ್ಬೇಕು ಅಂತ ಹೇಳಿದ್ರೆ ಹೋಗ್ತಾಳ ಅವಳು.
ನಿನ್ನ ತೀರ್ಮಾನ ಒಳ್ಳೆಯದು.
ಹಾ
ನನಗೂ ಒಮ್ಮೊಮ್ಮೆ ಅವಳ ಈ ಸ್ವಭಾವವನ್ನೆಲ್ಲ ನೋಡುವಾಗ ಒಮ್ಮೆ ಕಳಿಸುವ ಅಂತ ಕಾಣುತ್ತದೆ.
ಹಾ, ಮತ್ತೆ ಯಾಕೆ ಕಳಿಸುವುದಿಲ್ಲ ನೀವು?
ಆದ್ರೆ ಅಂಥದ್ದು ನಮ್ಮಲ್ಲಿ ಬೇರೆ ಇಲ್ಲ, ಒಂದೇ ಇರುವುದು.
ಓ ಹಾಗೆ ಸ್ವಾಮಿ, ಇದೊಂದು ಉಪಾಯ ಸಿಕ್ಕಿತಾ ಇಲ್ವಾ ಕಳುಹಿಸಿಕೊಡ್ಲಿಕ್ಕೆ?
ಹಾ, ಹೌದು, ಸರಿ.
ಹಾಗಾಗಿ
ಹಾ, ಅಷ್ಟು ಮಾಡಿದ್ರೆ ಬೇರೆ ಏನು ಸಮಸ್ಯೆ ಇಲ್ಲಲ್ಲ.
ಏನು ಸಮಸ್ಯೆ ಇಲ್ಲಪ್ಪ.
ಸರಿ, ಹಾಗಾದ್ರೆ ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ.
ನಿಮ್ಮ ಹತ್ರ ಸಮಯ ಹೆಚ್ಚು ಉಂಟು ಅಂತ ಹೇಳಿದ್ರು, ಕೊಟ್ಟದ್ರಲ್ಲಿ ಮುಗಿಸ್ಲಿಕ್ಕೆ ಗೊತ್ತಿಲ್ಲ.
ಇಲ್ಲ, ನಾನು ಒಂದು ಶಬ್ದವೂ ಮಾತಾಡಲಿಲ್ಲ, ಅಷ್ಟನ್ನು ಮಾತಾಡಿಸಿದ್ದವಳು ದೂರು ನನಗೆ ಆಯ್ತಲ್ಲ.